ಐದು ಪಾಯಿಂಟ್ ಎರಡರೊಳಗೆ ಎರಡನೆಯ ಭಾಗ ಏನು ಹೇಳ್ತತಿಪ್ಪ ಅಂತಂದ್ರೆ ಅದ್ರೊಳಗೆ ಒಂದನೆಯ ಸಮಸ್ಯೆ ಹತ್ತು ಏಳು ನಾಲ್ಕು ಸೋ ಆನ್ ಈ ಸಮಾಂತರ ಶ್ರೇಣಿಯ ಮೂವತ್ತನೆಯ ಪದ ಏನಾಗೈತಿ ಅಂತ ಕೊಟ್ಟಾರ ಅವರು ಆಪ್ಷನ್ ಕೊಟ್ಬಿಟ್ಟಾರ ನೋಡ್ರಿ. ಎ ಅಂದ್ರೆ ಮೊದಲ ಪದ ಹತ್ತೈತಿ, ಡಿ ಅಂದ್ರೆ ಎರಡನೆಯ ಪದದೊಳಗೆ ಒಂದನೆಯ ಪದ ಕಳಿತೀನೋ ಅನುಕ್ರಮ ಪದಗಳ ವ್ಯತ್ಯಾಸ ಏಳು ಮೈನಸ್ ಹತ್ತು, ದೊಡ್ಡ ಸಂಖ್ಯೆ ಹತ್ತೈತಿ, ಚಿಹ್ನೆ ಮೈನಸ್ ಐತಿ, ಆದ್ದರಿಂದ ಉತ್ತರ ಮೈನಸ್ನ್ಯಾಗ ಬರ್ತತಿ. ಆಗುವ ಕ್ರಿಯೆ ವ್ಯವಕಲನ ಆಗ್ತತಿ. ಹತ್ತರಾಗ ಏಳು ಹೋತಂದ್ರೆ ಮೂರು. ಎನ್ ಅಂದ್ರೆ ಮೂವತ್ತನೇ ಪದ ಅವರ ಕೊಟ್ಟಾರು. ಸೊ ನನಗೇನು ಬೇಕಾಗೈತಿ? ಮೂವತ್ತನೇ ಪದ. A N is equal to A plus N minus one into D. ಮೂವತ್ತನೆಯ ಪದ, ಮೊದಲ ಪದ ಹತ್ತು, ಮೂವತ್ತು ಮೈನಸ್ ಒಂದು, ಡಿ ಅಂದ್ರೆ ಮೈನಸ್ ಮೂರು. ಹತ್ತು ಪ್ಲಸ್ ಇಪ್ಪತ್ತೊಂಬತ್ತು ಮೈನಸ್ ಮೂರು, ಹತ್ತು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತು ಮೂರಲೇ ಎಂಬತ್ತ ಏಳು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಉತ್ತರ ಮೈನಸ್ನ್ಯಾಗ ಬರ್ತತಿ. ಎಂಬತ್ತೇಳರಾಗ ಹತ್ತು ಹೋತು ಅಂದ್ರೆ ಆ ಶ್ರೇಣಿಯ ಮೂವತ್ತನೆಯ ಪದ ಎಷ್ಟೈತಿ ಅಂದ್ರೆ ಮೈನಸ್ ಎಪ್ಪತ್ತೇಳು. ಇಲ್ಲಿ ಆಪ್ಷನ್ ಕೊಟ್ಟಾರು ಸಿ is equal to, ಆದ್ದರಿಂದ ಸಿ ಮೈನಸ್ ಎಪ್ಪತ್ತ ಏಳು. ಇನ್ನು ಅದರೊಳಗನ ಎರಡನೇ ಸಮಸ್ಯೆ ಏನು ಕೊಟ್ಟಾರಪ್ಪ ಅಂದ್ರೆ ಮೈನಸ್ ಮೂರು ಮೈನಸ್ ಒಂದು ಬೈ ಎರಡು ಎರಡು ಸೋ ಆನ್ ಈ ಸಮಾಂತರ ಶ್ರೇಣಿಯ ಹನ್ನೊಂದನೆಯ ಪದವನ್ನು ಏನು ಮಾಡ್ಯಾರು ಕೇಳ್ಯಾರು. ಯಾವಾಗಲೂ ಮೊದಲ ಪದ ಏನು ಕೊಟ್ಟಿರ್ತಾರಲ್ಲ ಅದ ಮೊದಲ ಪದ ಎ ಇರ್ತತಿ. ಡಿ ಅನುಕ್ರಮ ಪದಗಳ ವ್ಯತ್ಯಾಸ ಮೈನಸ್ ಒಂದು ಬೈ ಎರಡು ಮೈನಸ್ ಆಫ್ ಮೈನಸ್ ಮೂರು ಮೈನಸ್ ಒಂದು ಬೈ ಎರಡು ಮೈನಸ್ ಇಂಟು ಮೈನಸ್ ಮೂರು. ಏನು ಮಾಡ್ತೀವಿ? ಲಸ ತೆಗಿತೀವಿ. ಎರಡು ಒಂದಲೇ ಒಂದು ಎರಡಲೇ ಮೈನಸ್ ಒಂದು ಪ್ಲಸ್ ಆರು, ದೊಡ್ಡ ಸಂಖ್ಯೆ ಆರು ಐತಿ, ಪ್ಲಸ್ ಉತ್ತರ ಬರ್ತೈತಿ ಐದು ಡಿವೈಡೆಡ್ ಬೈ ಎರಡು. ಎನ್ ಅಂದ್ರೆ ಹನ್ನೊಂದು ಕೇಳ್ಯಾರು. ಹನ್ನೊಂದನೆಯ ಪದವನ್ನು ನಾವೇನು ಮಾಡಬೇಕಾಗೈತಿ? ಕಂಡುಹಿಡಿಬೇಕಾಗೈತಿ. A N is equal to A plus N minus one into D. ಹನ್ನೊಂದನೆಯ ಪದ ಮೈನಸ್ ಮೂರು ಹನ್ನೊಂದು ಮೈನಸ್ ಒಂದು ಐದು ಡಿವೈಡೆಡ್ ಬೈ ಎರಡು. ಮೈನಸ್ ಮೂರು ಹನ್ನೊಂದರಾಗ ಒಂದು ಹೋತಂದ್ರೆ ಹತ್ತು, ಐದು ಡಿವೈಡೆಡ್ ಬೈ ಮೂರು ಮೈನಸ್ ಮೂರು ಎರಡು ಒಂದಲೇ ಎರಡು ಐದಲೇ ಐದೈದಲೇ ಇಪ್ಪತ್ತೈದು. ದೊಡ್ಡ ಸಂಖ್ಯೆ ಚಿಹ್ನ ಪ್ಲಸ್ ಐತಿ. ಇಪ್ಪತ್ತೈದರಾಗ ಮೂರು ಹೋತಂದ್ರೆ ಎಷ್ಟಾತು? ಇಪ್ಪತ್ತ ಎರಡು. ಸೊ ಏನಾಯ್ತು? B option B is equal to ಆ ಶ್ರೇಣಿಯ ಹನ್ನೊಂದನೆಯ ಪದ ಎಷ್ಟಾಗ್ತದಪ್ಪ ಅಂದ್ರೆ ಇಪ್ಪತ್ತ ಎರಡು.